ಅವರು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಮೈಗೆ ಎಣ್ಣೆ ಹಚ್ಚಿಕೊಂಡು ಸೇಫಾಗಿ ಅವತ್ತು ಬರವಣಿಗೆಯನ್ನ ಮಾಡಿದವರಲ್ಲ. ಎಲ್ಲರಿಗೂ ನಮಸ್ಕಾರ. ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಏಳು ಕೋಟಿ ಕನ್ನಡಿಗರ ಮನಸ್ಸನ್ನ ಗೆದ್ದಿರುವಂತಹ ಶ್ರೀಮತಿ Banu Mushtaq ಮೇಡಮ್ ಅವರೇ, ಈ ಕಾರ್ಯಕ್ರಮವನ್ನ ಸಂಘಟಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ನನ್ನ ಗೆಳೆಯರಾದಂತಹ ಶಿವಾನಂದ ತಗಡೂರವರೇ, ಹಿರಿಯರಾದ ಜಿ ಎನ್ ಮೋಹನ್ ಅವರೇ, ದಿನೇಶ್ ಅವರೇ, ವಿಜಯವಾಣಿ ದಿನಪತ್ರಿಕೆಯ ಸಂಪಾದಕರು ಗೆಳೆಯರಾದಂತಹ ಚೆನ್ನೇಗೌಡ್ರೆ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದಂತಹ ಆಯೇಷಾ ಖಾನಂ ಅವರೇ, ಪತ್ರಕರ್ತೆಯರ ಸಂಘದ ಅಧ್ಯಕ್ಷರಾದಂತಹ ಪದ್ಮಾ ಮೇಡಮ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಹಲವಾರು ಜನ ಹಿರಿಯರಿದ್ದಾರೆ. ಅವರೆಲ್ಲರ ಹೆಸರುಗಳನ್ನು ಈಗಾಗಲೇ ಶಿವಾನಂದ ತಗಡೂರವರು ಪ್ರಸ್ತಾಪ ಮಾಡಿದ್ದಾರೆ. ಹಿರಿಯರಾದಂತಹ ಬರಗೂರು ರಾಮಚಂದ್ರಪ್ಪ ಅವರಿದ್ದಾರೆ, ಪುಷ್ಪ ಮೇಡಮ್ ಅವರಿದ್ದಾರೆ, ವಿಶ್ವಕುಮಾರ್ ಸಾರ್ ಅವರಿದ್ದಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಂಪ ನಾಗರಾಜ ಸರ್ ಇದ್ದಾರೆ, ನಮ್ಮ ಸಕಲೇಶ್ಪುರದ ಮಾಜಿ ಶಾಸಕರಾದಂತಹ ವಿಶ್ವನಾಥ್ ಅವರಿದ್ದಾರೆ, ಕೃಷ್ಣಮೂರ್ತಿ ಅವರಿದ್ದಾರೆ. ಈಗ ನಮ್ಮ ಹಿರಿಯರಾದಂತಹ ಜಯಶ್ರೀ ಮೇಡಮ್ ಅವರು ಕೂಡ ಬಂದು ಹಿಂದ್ಗಡೆ ಸಾಲಿನಲ್ಲಿ ಆಸೀನರಾಗಿದ್ದಾರೆ. ನನಗೆ ಶಿವಾನಂದ ತಗಡೂರವರು ಫೋನ್ ಮಾಡಿ ಭಾನು ಮೇಡಮ್ ಅವರಿಗೆ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರು. ನನಗೆ ಸ್ವಲ್ಪ ತಲೆ ಬಿಸಿ ಆಯ್ತು. ಯಾಕೆ ಅಂದ್ರೆ ಎಲ್ಲಿ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ಗಾಂಧಿ ಭವನ ಅಂತ ಹೇಳಿದ್ರು. ನನಗೆ ಇನ್ನೂ ಜಾಸ್ತಿ ತಲೆ ಬಿಸಿ ಆಗೋಯ್ತು. ಯಾಕೆಂದ್ರೆ ಪತ್ರಕರ್ತರ ಸಂಘದವರು ಸಾಮಾನ್ಯವಾಗಿ ನಮ್ಮ ಪತ್ರಕರ್ತರ ಭವನದಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಇಲ್ಲ ಪ್ರೆಸ್ ಕ್ಲಬ್ ಅಲ್ಲಿ ಮಾಡ್ತಾರೆ. ಅಲ್ಲಿ ಪತ್ರಕರ್ತರು ಬಿಟ್ರೆ ಯಾರು ಬರಲ್ಲ, ಪತ್ರಕರ್ತರು ಬರಲ್ಲ, ಪತ್ರಕರ್ತರು ಬಿಟ್ರೆ ಯಾರು ಬರೋದು ಇಲ್ಲ. ಆಮೇಲೆ ಹೆಂಗಪ್ಪ ಇದು ಅಂತ ಸ್ವಲ್ಪ ತಲೆ ಬಿಸಿ ಆಯ್ತು. ಆಮೇಲೆ ಈಗ ಈ ಕಾರ್ಯಕ್ರಮಕ್ಕೆ ಬಂದಾಗ ನೋಡಿದೆ, ಗಾಂಧಿ ಭವನ ಸಂಪೂರ್ಣವಾಗಿ ಇವತ್ತು ಭಾನು ಭವನ ಆಗ್ಬಿಟ್ಟಿದೆ. ಇವತ್ತು ಎಷ್ಟು ಜನ ಅಭಿಮಾನವನ್ನ ಇಟ್ಟು ಮೇಡಮ್ ಅವರ ಮೇಲೆ ಇಲ್ಲಿಗೆ ಬಂದಿದ್ದಾರೆ. ನಿಜಕ್ಕೂ ಕೂಡ ಪತ್ರಕರ್ತರ ಸಂಘ ಇವತ್ತು ಒಂದು ಮೊದಲ ಬಾರಿಗೆ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಶಿವಾನಂದ ತಗಡೂರು ಮತ್ತೆ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಎಲ್ಲದಕ್ಕಿಂತ ಮೇಲಾಗಿ ಬೂಕರ್ ಪ್ರಶಸ್ತಿಯನ್ನ ತಮ್ಮ ಮಡಿಲಿಗೆ ಹಾಕಿಕೊಂಡು ಇವತ್ತು ನಾಡಿನ ಮನೆ ಮಾತಾಗಿರುವ ಭಾನು ಮೇಡಮ್ ಅವರಿಗೆ ಮತ್ತು ಅವರ ಎಲ್ಲ ಕುಟುಂಬ ಸದಸ್ಯರಿಗೆ ವೈಯಕ್ತಿಕವಾಗಿ ಮತ್ತು ರಾಜ್ಯ ಸರ್ಕಾರದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಪತ್ರಕರ್ತರ ಸಂಘದ ಕಾರ್ಯಕ್ರಮ ಹಾಗೆ ಸುಮಾರಾಗಿ ಮಾತಾಡಬಹುದು ಅಂತ ನಾನು ಅನ್ಕೊಂಡು ಬಂದೆ. ಇಲ್ಲೆಲ್ಲ ನೋಡಿ ಸ್ವಲ್ಪ ದಸಕಂದೋಯ್ತು ನನಗೆ. ಹೆಂಗಪ್ಪ ಇಷ್ಟೊಂದು ಜನ ಹಿರಿಯರಿದ್ದಾರೆ, ಇವ್ರ ಮುಂದೆ ನಿಂತು ಹೆಂಗ್ ಮಾತಾಡ್ಬೇಕು ಅನ್ನೋದು ಕೂಡ ಸಾಮಾನ್ಯವಾಗಿ ನಾವು ಪತ್ರಕರ್ತರ ಸಂಘದ ಸಭೆ ಸಮಾರಂಭಗಳಲ್ಲಿ ಮಾತಾಡ್ತೀವಿ. ಇವತ್ತು ಮೊದಲ ಬಾರಿಗೆ ಇವತ್ತು ನಾನು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಅದು ಭಾನು ಮೇಡಮ್ ಅವ್ರ ಮುಂದೆ ನಿಂತು ಮಾತಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿರೋದು ನನ್ನ ಜೀವನದ ಅತ್ಯಂತ ಶ್ರೇಷ್ಠ ಗಳಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ. ಜೊತೆಗೆ ಅವ್ರ ಪಕ್ಕದಲ್ಲಿ ಕೂಡುವಂತ ಒಂದು ಅವಕಾಶವನ್ನ ಶಿವಾನಂದ ತಗಡೂರವರು ಇವತ್ತು ಮಾಡಿಕೊಟ್ಟಿದ್ದಾರೆ. ಆದ್ರೂ ಕೂಡ ಕೆಲವೊಂದು ವಿಚಾರಗಳನ್ನ ನಾನು ಇವತ್ತು ನಿಮ್ಮ ಮುಂದೆ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೇನೆ. ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು.
ವಿಚಿತ್ರಕಾರಿ ಶಕ್ತಿಗಳು ಮತಾಂಧತೆ ಹಾಗೆ ಹಾಗೂ ಮೂಲಭೂತವಾದ ಒಟ್ಟಾಗಿ ಬೆಸೆದುಕೊಂಡು ಜಗತ್ತನ್ನ ನಾಶ ಮಾಡ್ತಾರಂತಹ ಈ ಹೊತ್ತಲ್ಲಿ Banu Mushtaq ಅವರ ಮಾನವೀಯತೆಯ ಬೆಸುಗೆ ಮತ್ತು ಭಾರತೀಯತೆಯ ಬೆಸುಗೆಗೆ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಬಂದಿದೆ. ಸಾಹಿತ್ಯದ ಹೆಸರಿನಲ್ಲಿ ಕೊಡ್ತಾ ಇರುವಂತಹ ಈ ಸಂದೇಶ ಎಲ್ಲ ಮೂಲಭೂತವಾದ ಶಕ್ತಿಗಳಿಗೆ ಕೊಟ್ಟಿರುವ ಒಂದು ಭರ್ಜರಿ ಕಪಾಳ ಮೋಕ್ಷ ಅಂತ ನಾನು ಭಾವಿಸಿದೆ. ಇವತ್ತು ಎಲ್ಲಾ ರೀತಿಯ ಧಾರ್ಮಿಕ ದರ್ಪಗಳ ದರ್ಪಗಳಿಗೆ ಕೊಟ್ಟಿರುವಂತಹ ಏಟು ಮತ್ತು ಮಾನವೀಯತೆಯ ಧರ್ಮಕ್ಕೆ, ಎಲ್ಲಾ ಧರ್ಮದಲ್ಲಿರುವ ಮಾನವೀಯತೆಯ ವ್ಯಕ್ತಿತ್ವಗಳಿಗೆ ಸಿಕ್ಕಿರುವ ಮನ್ನಣೆ ಕೂಡ ಇದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕೆಲವು ಪ್ರಗತಿಪರ ಲೇಖಕರು ಗೊತ್ತು ನಿಮ್ಗೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಮಾತಾಡ್ತಾರೆ ಅಂತ. ಆ, ಭಾನು ಮೇಡಮ್ ಅವ್ರಿಗಿಂತ ಇನ್ನೂ ಚೆನ್ನಾಗಿ ಶ್ರೇಷ್ಠವಾದಂಥವ್ರು ಇದ್ರು, ದೊಡ್ಡವರು ಇದ್ರು ಎಲ್ಲ ಹೇಳ್ತಾರೆ. ಆ ಇರ್ಬೋದು, ಯಾರು ಇಲ್ಲ ಅಂತ ಹೇಳಲ್ಲ. ಆದ್ರೆ ಭಾನು ಅವರಿಗಿಂತ ಹೆಚ್ಚೆಚ್ಚು ಪುಸ್ತಕ ಪ್ರಕಟಿಸಿದ ಲೇಖಕರಿರ್ಬೋದು, ಹಾಗೆ ದೊಡ್ಡ ಮಹಿಳಾ ಲೇಖಕಿಯರು ಬಹಳಷ್ಟು ಜನ ಇರ್ಬೋದು. ಸೌಂದರ್ಯ ಮೀಮಾಂಸೆಯ ದೃಷ್ಟಿಯಿಂದ ಭಾನು ಅವರನ್ನು ಮೀರಿಸಿದ ಲೇಖಕಿಯರು ಇರ್ಬೋದು. ಆದ್ರೆ ಅವರಿಗೆ ಪ್ರಶಸ್ತಿ ಕೊಡಬೇಕು ಕೊಟ್ಟಿದ್ರು ಕೂಡ ಯಾರಿಗೂ ಬೇಜಾರೇನ್ ಆಗ್ತಾ ಇರ್ಲಿಲ್ಲ. ಆದ್ರೆ ಭಾನು ಅವರಿಗೆ ಪ್ರಶಸ್ತಿ ಲಭಿಸಿರುವುದು ಮಾತ್ರ ಹೆಚ್ಚಿನ ಸಂತೋಷವನ್ನ ವೈಯಕ್ತಿಕವಾಗಿ ನನಗೆ ಕೊಟ್ಟಿದೆ. ಏಕೆ ಅಂತಂದ್ರೆ ಮೂಲಭೂತ ಮೂಲಭೂತವಾದಿ ಶಕ್ತಿಗಳಿಗೆ ಎಲ್ಲರೂ ಕೂಡ ಇವತ್ತು ಶರಣಾಗ್ತಾ ಇದ್ದಾರೆ. ಅಸಹಾಯಕ ಅಸಹಾಯಕತೆಯ ಹೊತ್ತಿನಲ್ಲಿ ಭಾನು ಅವರು ಯಾವುದೇ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಹೇಳ್ಬೇಕಾದ್ದನ್ನ ಮುಲಾಜಿಲ್ಲದೆ ತಮ್ಮ ಕಥೆಗಳಲ್ಲಿ, ಭಾಷಣಗಳಲ್ಲಿ, ಲೇಖನಗಳನ್ನ ದಾಖಲು ಮಾಡಿದ್ದಾರೆ. ಹೀಗಾಗಿ ಬೂಕರ್ ಪ್ರಶಸ್ತಿಗೆ ಅವರು ಹೆಚ್ಚು ಹೆಚ್ಚು ಅರ್ಹರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಮೇಡಮ್ ಅವರಿಗೆ ಸಿಕ್ಕಿರುವಂತಹ ಈ ಮನ್ನಣೆ ಕನ್ನಡದ ಮೂಲಕ ಇಡೀ ನಾಗರಿಕತೆಯ ಆಶಯಕ್ಕೆ ಸಿಕ್ಕಿರುವ ಮನ್ನಣೆ ಅಂತ ಕೂಡ ನಾನು ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇದಕ್ಕಾಗಿ ಇವತ್ತು ಇಡೀ ನಾಡಿನ ಜನತೆ ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ ಗಾಂಧಿ ಭವನದಲ್ಲಿ ಕೂಡ ಇವತ್ತು ಒಂದು ಸಡಗರ ಮತ್ತು ಸಂಭ್ರಮದ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಭಾನು ಮೇಡಮ್ ಅವರು ತಾವು ಬದುಕಿರುವ ಸಂದರ್ಭವನ್ನ ಸಮಾಜವನ್ನು ಮಾತ್ರ ಅಲ್ಲ, ದೇವರನ್ನು ಕೂಡ ಹೆಣ್ಣಿನ ದೃಷ್ಟಿಯಲ್ಲಿ ನೋಡಿದ್ದಾರೆ. ಬಂಡಾಯ ಸಾಹಿತ್ಯದ ದಾರಿಯಲ್ಲಿ ಭಾನು ಅವರದ್ದು ವಿಶಿಷ್ಟವಾದಂತಹ ಧ್ವನಿ. ತಮ್ಮ ಕಥೆಗಳಲ್ಲಿ ಮೇಲು ಧ್ವನಿಯಲ್ಲಿ ಇದು ಸಾಧ್ಯವಿದೆಯೇ, ಹೀಗಿರಬಹುದೇ, ಹೀಗಿರುವುದು ಸರಿಯೇ, ಇದಕ್ಕೆ ನಿಮ್ಮ ಆತ್ಮಶಕ್ತಿ ಆತ್ಮಸಾಕ್ಷಿ ಒಪ್ಪುವುದೇ ಎಂಬ ಪ್ರಶ್ನೆಗಳನ್ನ ತಮಗೆ ತಾವೇ ಕೇಳಿಕೊಳ್ತಾ ಇಡೀ ನಾಗರಿಕತೆಯನ್ನ ಭಾನು ಮೇಡಮ್ ಅವರು ಪ್ರಶ್ನೆ ಮಾಡ್ತಾರೆ. ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಘೋಷಣೆಯಾದ ಬಳಿಕ ನಾನು ಅವರ ಒಂದು ಪುಸ್ತಕವನ್ನ ಓದ್ದೆ. ಅದು ಒಮ್ಮೆ ಹೆಣ್ಣಾಗು ಪ್ರಭುವೆ ಕಥೆಯನ್ನ ನಾನು ಸ್ವಲ್ಪ ಮಟ್ಟಿಗೆ ಓದ್ದೆ. ಅದರಲ್ಲಿ ಅಂತಃಕರಣ ಇರು ಅಂತಃಕರಣ ಇರುವಂತಹ ದೇವರು ಸಹ ಗಂಡಾಳಿಕೆಯನ್ನು ಎತ್ತಿ ಹಿಡಿಯುವುದಾದರೆ ಅವನು ದೇವರು ಹೇಗಾಗಲು ಸಾಧ್ಯ? ಹೆಣ್ಣನ್ನು ಮನುಷ್ಯಳಾಗಿ ಒಪ್ಪಿಕೊಳ್ಳುವ ಶಕ್ತಿ ಇರುವ ದೇವರನ್ನು ಒಪ್ಪಿಕೊಳ್ಳಬಹುದು ಅಂತ ಮೇಡಮ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ. ಇಂತಹ ಶಕ್ತಿಯನ್ನ ಅಂತಿಮ ಶಕ್ತಿ ಎಂದು ಒಪ್ಪಿಕೊಳ್ಳಬಹುದು. ಹೆಣ್ಣಿನ ಸಂವೇದನೆಯನ್ನು ಬೆಳೆಸಿಕೊಳ್ಳಲು ದೈವವಾದರೂ ಪ್ರೇರೇಪಿಸಲಿ ಎಂಬ ಬಾನು ಭಾವವನ್ನ ಭಾವವನ್ನ ಬಾನು ಮೇಡಮ್ ಅವರು ವ್ಯಕ್ತಪಡಿಸಿದ್ದಾರೆ. ದೇವರು ಮತ್ತೆ ಅಪಘಾತ ನನಗೆ ಇಷ್ಟವಾದ ಅತ್ಯುತ್ತಮ ಕಥೆಗಳಲ್ಲಿ ಒಂದು. ಇದರಲ್ಲಿ ಹಸಿವಿನ ಕನ್ನಡಿಯನ್ನ ಮುಂದೆ ಇಟ್ಕೊಂಡು ಬಾನು ಮೇಡಮ್ ಅವರು ದೇವರನ್ನ ಪ್ರಶ್ನೆ ಮಾಡ್ತಾರೆ. ಈ ಕಥೆಯಲ್ಲಿ ಬರುವ ಒಂದು ಸಾಲ್ ಮಾತ್ರ ಅತ್ಯಂತ ತೀವ್ರವಾಗಿ ನನ್ನನ್ನ ಕಾಡ್ತು. ಹೆಣವನ್ನ ಶುಚಿಗೊಳಿಸುವ ಕೆಲಸ ಮಾಡುವ ಆ ಹೆಣ್ಣು ಈ ಹಳ್ಳಿಯಲ್ಲಿ ಒಂದೂ ಸಾವಾಗಿಲ್ಲ, ಹೀಗಿರುವಾಗ ನಾವು ಬದುಕುವುದಾದರೂ ಹೇಗೆ, ದೇವರೇ ನೀನೇ ನಮಗೆ ದಾರಿ ತೋರಿಸ್ಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಸಾವಿನ ಮೂಲಕವೇ ಬದುಕನ್ನು ಕಟ್ಟಿಕೊಳ್ಳಬೇಕಾದ ಅನಿವಾರ್ಯತೆಯನ್ನು ಕಥೆಯಲ್ಲಿ ಬಾನು ಮೇಡಮ್ ಅವರು ತೋರಿಸ್ಕೊಟ್ಟಿದ್ದಾರೆ. ಕಥೆಯಲ್ಲಿ ಅಪಘಾತದಲ್ಲಿ ಮೂರು ಜನ ಹೆಣ್ಣು ಮಕ್ಕಳು ಸಾವಿಗೀಡಾದಾಗ ಆ ತಾಯಿಯಲ್ಲಿ ಸಂತೋಷ ಕಾಣ್ತದೆ. ಸಾವು ಕಂಡಾಗ ಇಸ್ಲಾಂನಲ್ಲಿ ಹೇಳುವ ಉದ್ಧಾರ ಕೂಡ ತನಗೆ ಮರೆತು ಹೋಗಿ ಇಂದು ತನ್ನ ಮನೆಯಲ್ಲಿ ಎಲ್ಲರೂ ಹೊಟ್ಟೆ ತುಂಬ ಉಣಬಹುದು ಎಂಬ ಭಾವ ವ್ಯಕ್ತವಾಗಿದೆ. ಸಾವಿನ ಮನೆಯಲ್ಲಿ ತಾನು ಅನ್ನ ತಿನ್ನುವಾಗ ಮನೆಯಲ್ಲಿ ಹಸಿದ ಬಾಣಂತಿ ಮಗುವಿನ ಜ್ಞಾಪಕವಾಗಿ ತಾನು ಆಹಾರ ಸೇವಿಸಲೋ ಬೇಡವೋ ಎಂಬ ಬಗ್ಗೆ ತಾಯಿಯಲ್ಲಿ ಗೊಂದಲ ಶುರುವಾಗ್ತದೆ. ಕೊನೆಗೆ ಕರುಳಿನ ಕೂಗು ಗೆದ್ದವು ಎಂದು ಹಸುವಿನ ಕೂಗು ಗೆದ್ದಿರುವ ಬಗ್ಗೆ ಬಾನು ಮೇಡಮ್ ಅವರು ಆ ಕಥೆಯಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಎಲ್ಲರ ಆಶ್ರಯದಾತ ಎಂದು ಕರೆಯಲ್ಪಡುವ ದೇವರು ತಮಗೆ ಮಾತ್ರ ಅನ್ನವನ್ನು ನೀಡುತ್ತಿಲ್ಲವಲ್ಲ ಎಂಬ ಪ್ರಶ್ನೆಯನ್ನ ತಾಯಿ ಕೇಳ್ತಾಳೆ. ಇದ್ದದ್ ಕಥೆಯಲ್ಲಿ ವಿಧವೆಯೊಬ್ರು ವಿಧವೆಯೊಬ್ರು ಇಸ್ಲಾಂ ಧರ್ಮದಂತೆ ನಲವತ್ತೈದು ದಿನಗಳ ಧರ್ಮಾಚರಣೆಯ ಸಂದರ್ಭದಲ್ಲಿನ ಅವಳ ಬದುಕು ಹಿಂಸಾತ್ಮಕವಾಗಿರುವ ಬಗ್ಗೆ ಹಾಗೂ ತಮಗೆ ಮುಂದೆ ಉತ್ತಮ ಬದುಕು ಸಿಗಬಹುದೇ ಎಂಬ ಆಸೆಯು ಕೂಡ ಚಿಗುರುಡದ ಭಾವವನ್ನು ಬಾನು ಮೇಡಮ್ ಅವರು ವ್ಯಕ್ತಪಡಿಸಿದ್ದಾರೆ. ಬಾನು ಮೇಡಮ್ ಅವರ ಕಥೆಗಳು ಲೋಕದ ಜೊತೆಗೆ ನಡೆಸುವ ಮಾತುಗಳು ಕೂಡ ಆಗಿದ್ದಾವೆ ಅನ್ನೋದು ನನ್ನ ಭಾವನೆ. ಬಾನು ಮೇಡಮ್ ಅವರು ಇತರ ದೊಡ್ಡ ಲೇಖಕರಿಗಿಂತ ನಾಲ್ಕು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅವರು ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಮೈಗೆ ಎಣ್ಣೆ ಹಚ್ಚಿಕೊಂಡು ಸೇಫಾಗಿ ಅವತ್ತು ಬರವಣಿಗೆಯನ್ನ ಮಾಡಿದವರಲ್ಲ. ಜನಪರ ಚಳುವಳಿಗಳ ಜೊತೆಗೆ ತಮ್ಮನ್ನ ತಾವು ಗುರುತಿಸಿಕೊಂಡು ಹಾಗೂ ಖಚಿತ ಜನಪರ ನಿಲುವನ್ನು ತೆಗೆದುಕೊಂಡು ಆ ನಿಲುವಿಗೆ ಬದ್ಧವಾಗಿ ನಿಲ್ಲುವ ಗಟ್ಟಿತನ ಅವರಲ್ಲಿದೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಈಗಾಗಲೇ ಈಗಾಗಲೇ ಶಿವಾನಂದ ತಡಗು ತಗಡೂರವರು ಮೇಡಮ್ ಅವರ ರಾಜಕೀಯದ ಬಗ್ಗೆ ಕೂಡ ಹೇಳಿದ್ರು. ಬಾನು ಮೇಡಮ್ ಅವರು ಅನುಭವಿ ರಾಜಕಾರಣಿ ಕೂಡ ಹೌದು. ಯಾಕೆ ಅಂತಂದ್ರೆ ಅವರು ಲಂಕೇಶ್ ಅವರಿಗೆ, ಪಿ ಲಂಕೇಶ್ ಅವ್ರಿಗೂ ಕೂಡ ರಾಜಕೀಯ ತಿಳುವಳಿಕೆಯನ್ನ ಹೇಳಿಕೊಟ್ಟಂತವ್ರು.
ನಗರಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದಂತಹ ಬಾನು ಮೇಡಮ್ ಅವರಿಗೆ ರಾಜಕೀಯ ರಣರಂಗದ ಪರಿಚಯ ಕೂಡ ಇತ್ತು. ಲಂಕೆಗೆ ಲಂಕೇಶ್ ಅವರು ಪ್ರಗತಿ ರಂಗ ಮಾಡುವ ಹೊತ್ತಿನಲ್ಲಿ ರಾಜಕೀಯ ಪಕ್ಷ ಮಾಡಬೇಡಿ, ಪ್ರಗತಿ ರಂಗವನ್ನ ಶುರು ಮಾಡಬೇಡಿ ಅಂತ ಅವರು ಸಲಹೆಯನ್ನ ಕೊಟ್ಟಿದ್ರು. ಜೊತೆಗೆ ಆ ಪ್ರಗತಿ ರಂಗ ವಿಫಲ ಆಗತ್ತೆ ಅಂತ ಕೂಡ ಅವತ್ತು ಅವರ ಭವಿಷ್ಯವನ್ನ ನುಡಿದಿದ್ರು. ಆದ್ರೆ ಅವತ್ತು ಆ ಲಂಕೇಶ್ ಅವರು ಆ ಮಾತನ್ನ ಒಪ್ಪಿರ್ಲಿಲ್ಲ. ಆದ್ರೆ ನಗರಸಭೆ ಚುನಾವಣೆಗೆ ಬಾನು ಮೇಡಮ್ ಅವರು ನಿಂತಾಗ ನಿಂತಾಗ ಎಂತ ಕಷ್ಟವನ್ನ ಪಟ್ಟರು ಕೂಡ ಅಂತ ಶಿವಾನಂದ ತಗಡೂರವರು ಅವ್ರ ಮಾತುಗಳಲ್ಲಿ ಈಗಾಗಲೇ ಹೇಳಿದ್ದಾರೆ. ಲಂಕೇಶ್ ಅವರಿಗೆ ಮುಖ್ಯಮಂತ್ರಿಗಳನ್ನೇ ಮಂಡಿಯೂರುವಂತೆ ಮಾಡುವ ಶಕ್ತಿ ಇತ್ತು. ಆವತ್ತಲ್ಲೇ ಬಾನು ಮೇಡಮ್ ಅವರು ಸ್ವತಃ ಲಂಕೇಶ್ ಅವರವರಿಗೆ ರಾಜಕೀಯ ತಿಳುವಳಿಕೆಯನ್ನ ಹೇಳ್ಕೊಟ್ಟಿದ್ರು. ಅವರ ಈ ತಿಳುವಳಿಕೆ ಕೂಡ ಸತ್ಯ ಆಯಿತು. ಯಾಕೆ ಅಂತಂದ್ರೆ ಅವತ್ತು ಪ್ರಗತಿ ರಂಗ ಸಕ್ಸಸ್ ಆಗ್ಲೇ ಇಲ್ಲ. ಇವತ್ತು ಬಾಬಾ ಬುಡನ್ಗಿರಿ ಘಟನೆ ಆಗ್ಲಿ, ಯಾವುದೇ ಹೋರಾಟವಾಗ್ಲಿ, ಎಲ್ಲ ಹೊತ್ತಿನಲ್ಲೂ ಕೂಡ ಬಾನು ಮೇಡಮ್ ಅವರು ಸಾಮಾಜಿಕ ರಾಜಕೀಯ ಕಾರ್ಯಕರ್ತೆಯಾಗಿ ಗಟ್ಟಿಯಾಗಿ ನಿಂತಿದ್ದಾರೆ. ಒಬ್ಬ ಪತ್ರಕರ್ತರಾಗಿ, ಬರಹಗಾರರಾಗಿ, ಸಾಮಾಜಿಕ ಹೋರಾಟಗಾರರಾಗಿ, ಮಹಿಳೆಯಾಗಿ, ಮುಸ್ಲಿಂ ಮಹಿಳೆಯಾಗಿ ಬಾನು ಮೇಡಮ್ ಅವರಿಗೆ ಒಂದು ಇವತ್ತೊಂದು ದೊಡ್ಡ ಸ್ಥಾನವಿದೆ. ಅದನ್ನ ಇವತ್ತು ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಸಾಬೀತು ಮಾಡಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಟ್ಟಿನಲ್ಲಿ ಬಾನು ಮೇಡಮ್ ಅವರಿಗೆ ಸಿಕ್ಕಿರುವಂತಹ ವಿಶ್ವಮನ್ನಣೆ ಏಕಕಾಲಕ್ಕೆ ಕನ್ನಡಕ್ಕೆ, ಭಾರತೀಯ ಸಾಹಿತ್ಯ ಪರಂಪರೆಗೆ, ನಮ್ಮ ನಾಡಿನ ಸಾಂಸ್ಕೃತಿಕ ನಾಯಕರಾಗಿರುವಂತಹ ನಿಜ ನಿಜವಾದ ವಿಶ್ವಗುರು ಬಸವಣ್ಣನವರ ಆದಿಯಾಗಿ ಅಕ್ಕಮಹಾದೇವಿ ಮತ್ತು ಎಲ್ಲ ಶರಣ ಸೂಫಿ ಪರಂಪರೆಗೆ, ಈ ಪರಂಪರೆಯ ಮೌಲ್ಯಗಳಿಗೆ ಸಿಕ್ಕಿರುವ ಮನ್ನಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಾನು ಮೇಡಮ್ ಅವರು ಈಗಾಗಲೇ ಹೇಳಿದಂತೆ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಆರಿಸಿ ಆರಿಸಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿಗಳನ್ನ ಗಳಿಸಲಿ, ಜೊತೆಗೆ ನಮ್ಮ ನಾಡಿನ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಬೆಳೆಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ಕಾರ್ಯಕ್ರಮದಲ್ಲಿ ನನಗೆ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಕೇಳಿದಂತಹ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಆಮೇಲೆ ಇನ್ನೊಂದು ತಗಡೂರವ್ರ ಬಗ್ಗೆ ಇನ್ನೊಂದು ಹೊಟ್ಟೆ ಕಿಚ್ಚಿತ್ತು. ಯಾಕೆ ಅಂತಂದ್ರೆ, ನಾವು ತೀರ್ಮಾನ ಮಾಡಿದ್ವಿ ಸರ್ಕಾರದ ಕಡೆಯಿಂದ ಮೊದಲು ಫಸ್ಟು ಬಾನು ಮೇಡಮ್ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ. ಆದ್ರೆ ಅಷ್ಟೊತ್ತಿಗಾಗ್ಲೇ ಇವರು ಶಿವಾನಂದ ತಗಡೂರವರು, ನಾವು ಎರಡು ಸತಿ ಮೇಡಮ್ ಅವ್ರನ್ನ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟರು, ಅವ್ರ ಫೋನ್ ಸಿಗ್ಲಿಲ್ಲ. ಬಟ್ ಇವ್ರು ಹೆಂಗೆ ಹಿಡಿದ್ಬಿಟ್ರು ಗೊತ್ತಾಗ್ಲಿಲ್ಲ. ಸರ್ಕಾರಿ ವ್ಯವಸ್ಥೆಯಲ್ಲಿ ಸಾಧ್ಯವಾಗದೇ ಇರೋದನ್ನ ಇವರು ಬೇರೆ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಅಧಿಕಾರಿಗಳು ಹೋಗಿ ಅವರನ್ನ ಬರಮಾಡಿಕೊಂಡಿದ್ದಾರೆ. ಆ, ಇದೇ ತಿಂಗಳ ಜೂನ್ ಎರಡನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಧಾನಸೌಧದ ಬ್ಯಾಂಕ್ವೆಟ್ ನಲ್ಲಿ ಸರ್ಕಾರದ ಕಡೆಯಿಂದ ಬಾನು ಮೇಡಮ್ ಅವರಿಗೆ ಗೌರವಿಸುವಂತಹ ಕಾರ್ಯಕ್ರಮ ಇದೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ತಪ್ಪದೆ ಬರಬೇಕು. ಮೇಡಮ್ ಅವರ ಸಮಾರಂಭದಲ್ಲಿ ತಾವೆಲ್ಲರೂ ಕೂಡ ಹಾಜರಿದ್ದು ಶುಭಾಶಯಗಳನ್ನ ಕೋರಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.